ನೋಡ್ಕೊಂಬರೋಣ. ನುಗ್ಗೆಕಾಯಿ, ಬೇಳೆ, ಒಂದು ಈರುಳ್ಳಿ, 2 ಟೊಮೊಟೊ ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡು ಒಂದು ಕುಕ್ಕರ್ಗೆ ನುಗ್ಗೆಕಾಯಿ ಮತ್ತು ಈರುಳ್ಳಿ, ಬೇಳೆ ಹಾಕ್ಕೊಳ್ಳೋಣ. ಹಚ್ಕೊಂಡಿರುವಂತಹ ಟೊಮೊಟೊ, 2 ಟೊಮೊಟೊ ತೊಗೊಳ್ಳಿ ಫ್ರೆಂಡ್ಸ್, ಅದನ್ನು ಹಾಕೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಒಂದು 2 ಲೋಟ ಅಷ್ಟು ಸಾಕಾಗುತ್ತೆ. ಮತ್ತು ಇದನ್ನು ಲಿಡ್ ಕ್ಲೋಸ್ ಮಾಡಿ 2 ವಿಶಿಲ್ ಬರೋ ತನಕ ವೆಯ್ಟ್ ಮಾಡೋಣ ಫ್ರೆಂಡ್ಸ್. ನ್ಯಾಚುರಲಾಗಿ ಫುಡ್ ಅಂದರೆ ನಮ್ಮ ಹೊಲದಲ್ಲಿ ಬೆಳೆದಿರುವಂತಹ ನುಗ್ಗೆಕಾಯಿ, ತೊಗರಿ ಬೇಳೆ ಏನಿದೆ ಅದರಲ್ಲಿ ತುಂಬ ಟೇಸ್ಟಿಯಾಗುತ್ತೆ ಸಾಂಬಾರು. ಅದು ನೋಡಿ ಇವಾಗ 2 ವಿಶಿಲ್ ನೋಡ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದು ಒಂದು ಹದವಾಗಿದೆ ಅಲ್ವಾ. ಮತ್ತು ಇದನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಹಚ್ಕೊಂಡಿರುವಂತಹ ಈರುಳ್ಳಿ ಮೊದಲಿಗೆ, ಟೊಮೊಟೊ, ಸಾರಿ ಟೊಮೊಟೊ ಅಲ್ಲ, ಈರುಳ್ಳಿ ಬೆಳ್ಳುಳ್ಳಿನ ಹಚ್ಕೊಂಡಿಟ್ಕೊಳ್ಳೋಣ. ಒಂದು ಪ್ಯಾನ್ಗೆ ಒಂದು ಸ್ಪೂನ್ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಎಷ್ಟು ಹಚ್ಕೊಂಡಿರುವಂಥದ್ದನ್ನು ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡಿಟ್ಕೊಳ್ಳೋಣ. ಅದಕ್ಕೆ 2 ಹೆಸರು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ ಚೆನ್ನಾಗಿ ಈ ರೀತಿ ಫ್ರೈ ಆಗಬೇಕು. ನಂತರ ಒಂದು ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಏನು ಫ್ರೈ ಆಗಿದೆ ಅದನ್ನು ಇವಾಗ ಸಾಂಬಾರು ರೆಡಿ ಇದೆಯಲ್ವಾ, ಅದಕ್ಕೆ ಹಾಕೊಳ್ಳೋಣ. ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಮುದ್ದೆಗೆ, ವೈಟ್ ರೈಸ್ಗೆ ತುಂಬ ಚೆಂದ ಕಾಂಬಿನೇಷನ್ ಆಗುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ನ ಆಫ್ ಮಾಡಿ ರೆಡಿಯಾಗಿ.